ಅಯ್ಯೋ ಅತ್ತಿ, ನೋಡ್ರಿ, ಕಮಲವಕ್ಕನು ಹೆಂಗಿಲ್ಲ ಅಂತಾಳೆ ನನಗೆ. ಏನು ಮಾಡೋಕ್ಕಾಗ್ತತಿ? ನಮ್ಮ ಮನೆ ಬರ ಹಂಗಿದ್ರ ಏನು ಮಾಡೋಕ್ಕೂ ಹಂಗಿಲ್ಲ. ಆಕೆ ಅನ್ಕೊಂತ ಹೋಗೋಳಕಂತ ನೀನು ಸುಮ್ಮನೆ ಒಗತಿಂದ ಮಲ್ಕೋ. ಹಾಂ, ಮತ್ತು ಸುಮ್ಮನೆ ನಿನ್ಗೆ ಜೋರ ನಿಂತಂದ್ರೆ ಮತ್ತು ಅವ್ನು ಬಿಚ್ಕೊಂಬಂದು ಕೂದ್ಲಾಗಿದ್ಲ ಕತ್ರಿ ಕಿತ್ರಿ ಕಿತ್ತಿಸ್ಯಾನ. ಎಲ್ಲಿದ್ರು ಸಾಪರಿ. ಇವತ್ತು ಯಾಕೋ ಇನ್ನೂ ಸೋಮುನು ಬಂದಿಲ್ಲ, ಬರ್ತಾನೋ ಇಲ್ಲೋ ಅನ್ನೋಂಗೆ ಆಗ್ಬಿಟ್ಟತ್ ನೋಡು. ಬಂದ್ರೆ ಚಲೋ ಆಕತೆ ಯವ್ವ. ಮೊದ್ಲು ಕೂದ್ಲಾಗ ಕತ್ತರಿಸ್ತಾನೋ ಬಿಚ್ಕೊಂಬರೋದು ನನಗೇನು ದೊಡ್ಡ ಮಾತಲ್ಲ. ನಾನು ಇಬ್ಬರು ಇಲ್ಲೇ ಮಕ್ಕೊಂಬಿಡನ್ ತಗೋ. ಸೋಮು ಬಂದ್ರೆ ಬೇಕಾರೆ ಅಲ್ಲೇ ಮಕ್ಕೋತಾನು. ಇವತ್ತು ಅಕ್ಕಿ ಕಮಲಿ ಅನ್ನೋದ ಅಲ್ಲ ಬೀಳುತ್ತಾ ಅಲ್ಲೇ ಹಾಲ್ನ್ಯಾಗ ಕಾಕೊಂತ. ಹ್ಞೂ. ಅಯ್ಯೋ, ಆಕಿನ ನಿದ್ದೆ ಮಾಡ್ಕೊಂತ ಮಕ್ಕೊಂಬಿಟ್ಟಿರ್ತಾಳ್ರಿ. ಮತ್ತು ಇಲ್ಲಿ ಒಳಗೆ ಬಂದು ಹೇಳ್ಬೇಕಲ್ರಿ, ಯಾರು ಹೇಳಾರು? ಆಕೆ ನಿದ್ದೆ ಹತ್ತಿ ಮಕ್ಕೊಂಬಿಟ್ಲ ಅಂದ್ರೆ ನಮ್ಗೆ ಹೆಂಗೆ ಗೊತ್ತಾಗ್ತೈತ್ರಿ ಅವ್ನು ಬಂದಿತ್ತು ಬಿಟ್ಟಿತ್ತು? ಏನೋ ಭಯ ಆಗತ್ಬಿಟ್ಟದ್ರ ನಮಗೆ. ಮಾಡುವಂಗೆ ಮಾಡಿ ಯಾಕೆ ಮಾಡಿವ ಅನ್ನೋಂಗೆ ಆಗ್ಬಿಟ್ಟತಿ. ಏನು ಮಾಡ್ಬೇಕಂತ ಬಂದು ತಿಳಿದಂಗೆ ಆಗ್ಬಿಟ್ಟತ್ ನಮಗಾರ. ಆಕಿನ ಕರೆದು ನಾ ಹೇಳ್ತನ್ಗಪ್ಪ. ಕಮಲಿ, ಏ ಕಮಲಿ, ನೀ ಯಾಕೆ ಅಷ್ಟು ಅಂಜಿಕೆ ಪಡ್ತಿದ್ದಿ? ಹಾಂ, ನಾ ಇರುವಾಗ ಯಾಕೆ ನೀನು ಭಯ ಪಡ್ತಿದ್ದಿ? ಹಾಂ, ತಡಿ, ಆಕಿನ ಕರೆದು ಹೇಳ್ತಾನಕಿ. ಯಾಕೋ ನಿತ್ಯಾನೂ ಬಂದಿಲ್ಲ, ಈ ಕಡೆ ಸೋಮನೂ ಬಂದಿಲ್ಲ, ನನಗರ ಏನು ಮಾಡ್ಬೇಕಂತ ಒಂದು ತಿಳಿದಂಗೆ ಆಗ್ಬಿಟ್ಟತಿ. ಹಾಂ ರೀತಿ ಬನ್ರಿ. ಹಾಯ್ ಹಲೋ ಫ್ರೆಂಡ್ಸ್, ನೀವು ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಸೊ ಒಂದು 2-3 ದಿನ ಆಯಿತು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವಾಗ ಬಂದಿರೋ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ನೋಡ್ಬೋದು ಅಂತ ಹೇಳ್ತಾ, ನನ್ನ ಮಗನಿಗೆ ಸ್ವಲ್ಪ ಹುಷಾರಿಲ್ಲ ಕಾರಣ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಆದಷ್ಟು ಮಾಡಿ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಏನಾದರೂ ಬೆಲ್ಲೈಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಹೇಳ್ರಿ ಅತ್ತಿ, ಕರೆದ್ರಲ್ಲ? ಇಲ್ಲಿ ಹಾಲ್ನ್ಯಾಗ ಬೀಳು, ಅಲ್ಲಿ ಹೋಗಿ ರೂಮ್ನ್ಯಾಗ ಬೀಳಕ್ಕೆ ಹೋಗಬೇಡ. ಇಲ್ಲಿ ಅವ್ನು ಬರ್ತಾನ ಬಿಡ್ತಾನ ಅಂತ ಅನ್ನೋದನ್ನ ನೋಡ್ಕೊಂತ ಬೀಳು. ಏನಾರ ಬರಾಕತ್ತಾರ ನಮಗೆ ಹೇಳು ಏನ. ಅದನ್ನ ಬಿಟ್ಟು ನೀತಿ ಗೀತಿ ಮಾಡ್ಗಿಡಿ. ಅವ ಬಂದ ನಮ್ಮ ಕುದ್ಲ ಕತ್ರಸಂಗ ಮೊದ್ಲು ಅಂಜಿಕೆ ಆಗ್ಬಿಟ್ಟಾನ ಬಾಡ್ಕೋ ಅಂಜ್ಕೊಂತ ಮಕ್ಕೋದಾಗೈತಿ. ಇಲ್ಲ ಅವ ಏನು ಮಾಡ್ಬೇಕಂತ ಒಂದು ತಿಳಿದಂಗೆ ಆಗೈತೆ ನಮಗೆ. ಹಾಂ, ಅಯ್ಯೋ ನಾ ಯಾಕೆ ಹಾಲ್ನ್ಯಾಗ ಮಕ್ಕೊಲ್ರಿ? ನೀವು ಕದ ಹಾಕೊಂಡು ಮಕ್ಕೊಂಡ್ರೆ ಮುಗ್ದ ಹೋತಲ್ಲ, ಅವ ಹೆಂಗೆ ಬರ್ತಾನ? ಕದ ಹಾಕೊಂಡು ಮಕ್ಕೊಂಡ್ರೆ ಆಯ್ತು. ಅದನ್ನ ಬಿಟ್ಟು ನಾ ಹಾಲ್ನ್ಯಾಗ ಮಕ್ಕೋಬೇಕನ? ಇಂಥ ಚಳಿಯಾಗ ಆಗೋದಿಲ್ರಿ. ನಾನು ಹೋಗಿ ಎಲ್ಲಿ ರೂಮ್ನ್ಯಾಗ ಬೆಚ್ಚಗೆ ಮಕ್ಕೋತಾನ. ಮೊದ್ಲ ನಮಗೆ ಯಾಕೋ ಆರಾಮಿಲ್ದಂಗೆ ಆಗೈತಿ. ಅಂತದ್ರಾಗ ಇಲ್ಲಿ ಮಕ್ಕೋದ್ರೆ ಇನ್ನೂ ಜ್ವರ ಅದು ಬಂದ್ರೆ ಯಾರು ನೋಡ್ತಾರ ನಮ್ಮನ್ನ? ಯಾರ ನೋಡಾರದಾರನೇ? ಯಾರ ಮಾಡಾರ್ತಾರ? ಯಾರು ಮಾಡೋರು ನಾವು ಹಾಕೋದು ಹೆಚ್ಚಾಗೈತಿ, ನಮ್ಗೆ ಯಾರು ಮಾಡಿ ಹಾಕ್ಬೇಕು? ನನಗೆ ವಾಪಸ್ ಮಾತಾಡ್ತೀನಿ ನೀನು? ನೀ ಏನಾರ ಆದ್ರೆ ನಾನು ನೋಡ್ತೇನೆ ತಗೋ. ಹೋಗಿ ಹಾಲ್ಯಾಗ ಬೀಳು. ಏನು ದೊಡ್ಡಕಿಗೆ ಆರಾಮಿಲ್ಲ ಅಂತ ಆರಾಮ ಏನು ಅಂತ ರೋಗ ಬಂದು ಸಾಯಕತ್ತಿ ನೀನು? ಹಾಂ, ರೋಗ ಬಂದು ಸಾಯಕತ್ರ ಏನೋ ಅದರ ಒಂದು ಏನೀಗ ಹಾಸಿಗೆ ಹಿಡಿದು ಬಿಟ್ಟ ನೋಡು ಹೇಳಾಕತ್ತಾಳ ಇಲ್ಲಿ ಒಳಗೆ ಮಕ್ಕೋತ ಅಂತ ಬೆಚ್ಚಗ. ಹ್ಞೂ, ದೊಡ್ಡ ಚಳಿ ನಿನಗೆ, ಎಲ್ಲಲ್ಲಿ ಚಳಿ ಆಗತ್ತೆ ನಿನಗೆ. ಹ್ಞೂ, ಊರ ಬಿಡಾಡಿ. ಅಲ್ರೀತಿ ಆರಾಮಿಲ್ಲ, ನಾನು ಒಳಗೆ ಮಕ್ಕೋತಾನಂದ್ರೆ ಯಾಕ್ರಿ ಹಿಂಗೆ ಮಾಡ್ತೀರಿ ನೀವು? ಮತ್ತೆ ಹೊರಗೆ ಮಕ್ಕೋ ಅಂತೀರಿ. ನಾಳೆ ನನಗೇನಾರ ಜೋರು ಕಸಾರಿ ಬಂದ್ರೆ ನೀವೇನೆದ್ದು ಮಾಡ್ತಾರೇನು? ಯಾರು ಒಬ್ರು ಸನಿಗೆ ಬರಂಗಿಲ್ಲ. ಒಂದು ಗುಳಿಗೆ ತೊಗೊಂಡು ಬಂದ್ರೆ ಯಾರು ತಂದು ಕೊಡೋರ್ ಗತಿ ಇರಂಗಿಲ್ಲ. ನಾವು ಹೋಗ್ಬೇಕು ಎಲ್ಲದಕ್ಕೂ. ರೊಕ್ಕ ಎಲ್ಲಿಂದ ಬರ್ತಾರೆ? ಏನು ನೀವು ಕೊಡ್ತೀರ ನಾನು ರೊಕ್ಕ? ಹಾಂ, ವಾಪಸ್ ಮಾತಾಡಬಾರ್ದು ಅತ್ತಿಗೆ, ಏನು ಅನ್ಬಾರ್ದು ಅಂತ ಸುಮ್ಮನೆ ಇದ್ರೆ ನೀವು ನೋಡೋದು ಹಿಂಗೆಲ್ಲ ಅಂತೀರಿ. ಮತ್ತು ನಾನು ಹೆಂಗೆ ಸುಮ್ಮನೆ ಇಲ್ಲಿ ಹೇಳಿ ನೋಡು.
ಅಯ್ಯೋ ಅತ್ತಿ, ಇರ್ಲಿ ಬಿಡ್ರಿ, ಅಕ್ಕಿ ಯಾಕೆ ಮಲ್ಕೊ ಅಂತ ಹೇಳ್ತಾರೆ? ನಾವು ಕದ ಹಾಕೊಂಡು ಮಕ್ಕೊಂಡ್ರೆ ಆತು. ಸುಮ್ಮನೆ ಅಕ್ಕಿ ಕಡೆಯಿಂದ ನಾವು ಯಾಕೆ ಅನ್ಸ್ಕೊಳ್ಬೇಕಾಗೈತಿ? ಹಾಂ, ಏನಾರ ಮಾಡ್ಕೋವಾರ, ನಮ್ಮ ಪಾಡಿಗೆ ನಾವು ಸುಮ್ಮನೆ ಇದ್ಬಿಟ್ರೆ ಆಯ್ತು. ಸುಮ್ಮನೆ ಇವ್ರಿಗೆ ಅನ್ನೋದು ನಾವು ಅನಿಸ್ಕೊಳ್ಳೋದು ಯಾಕೆ? ಎಷ್ಟೆಲ್ಲ ಮಾತಾಡ್ತಾ ಅಲ್ಲ ಕಮಲಕ್ಕ, ನೀ ಇಷ್ಟೆಲ್ಲ ಮಾತಾಡ್ತಿ ಅಂತ ನಾನು ಅನ್ಕೊಂಡ್ರೆ ಬಿಡು. ಮೊದಲು ಎಷ್ಟು ಚಲೋ ಐತಿ ನನ್ನ ಜೊತೆ, ಈಗ ಯಾಕೆ ಇಂಥ ಪರಿ ಮಾಡಕತ್ತಿದಿ? ತಂಗಿ ತಂಗಿ ಅಂತಿದಿ, ಈಗ ಈಗ ನೋಡಿದ್ರೆ ಹಿಂಗೆಲ್ಲ ಅನ್ನತ್ತಿದಿ ಯಾಕೆ? ನೋಡ್ವಾ ರಾಜಿ, ನಿನಗೆ ನಿನ್ನ ಮ್ಯಾಲ ನನಗೇನ ಸಿಟ್ಟಿಲ್ಲ, ಆದ್ರೆ ಅತ್ತಿರು ಮಾಡೋದು ನನಗೆ ಸಿಟ್ಟೈತಿ. ನಿನಗೊಂಥರ ನನಗೊಂಥರ ನಿತ್ಯಾಗೊಂಥರ ಮಾಡೋದು ಸಿಟ್ಟೈತಿ ನನಗೆ. ನಿನ್ನ ಮೇಲೆ ನನಗೆ ಯಾವ ಸಿಟ್ಟಿಲ್ವ? ನಿನ್ನ ಮ್ಯಾಗ ಸಿಟ್ಟು ಮಾಡ್ಕೊಂಡು ನಾನೆಲ್ಲಿ ಹೋಗ್ಲಿ? ನನಗೆ ನೋಡು, ಯಾರ ಮ್ಯಾಗೂ ನನಗೆ ಸಿಟ್ಟಿಲ್ಲ. ಯಾರು ಏನೋ ಮಾಡಲಿ, ಹಾಂ, ಅವರು ಇದಿರ್ತೈತಿ, ಅವ್ರು ಮಾಡ್ತಾರೆ. ನಮ್ಗೆ ಏನು ಮಾಡೋಕ್ಕಾಗ್ತೈತಿ ಹೇಳು? ನಮ್ಮ ಹಣೆ ಬರ್ದಾಗ ನಾವು ಹೆಂಗೆ ಇರ್ತೈತಲ್ಲ ಹಂಗೆ ಹೋಗಬೇಕು. ಏನು ಮಾಡೋಕೆ ಆಗಂಗೇ ಇಲ್ಲ. ನನಗೆ ನಿನ್ನ ಮ್ಯಾಗ ಯಾಕೆ ಸಿಟ್ಟು ಬರ್ತೈತಿ? ಸಿಟ್ಟು ಮಾಡ್ಕೊಂಡು ನಾನು ಎಲ್ಲಿಗಾರ ಹೋಗ್ಲಿ ಹೇಳು? ಏನಾಗೋದೈತಿ? ಇವತ್ತಿರ್ತೋ ನಾಳೆ ಇರ್ತವೋ ಇಲ್ಲ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಅಂತದ್ರಾಗ ನಿನ್ನ ಮ್ಯಾಗ ಸಿಟ್ಟು ಮಾಡ್ಕೊಂಡು ನಾನೇ ಸಾಯಕ್ಕೆ ಹೋಗ್ಲಿವ? ಹಾಂ, ಮತ್ತು ಅಲ್ಲಕ್ಕ ಅತ್ತಿರ್ ಹೇಳಿದ್ರೆ ಹಾಗೆಲ್ಲ ಅನ್ನಕತ್ತಿದ್ದಲ್ಲ, ಅದಕ್ಕೆ ಇವ್ರೇನು ಹಿಂಗೆ ಅನ್ನತ್ತಾರ ಅಂಥೇಳಿ ನನಗೆ ಬೇಜಾರಾಯ್ತು ಅಷ್ಟೆ. ಅದು ಬಿಟ್ರೆ ಏನಿಲ್ಲ. ಹಾಂ, ಹಾಗೇನಿಲ್ಲವ ನನಗೂ. ಯಾಕಂದ್ರೆ ಜ್ವರ ಬಂದಾವ ನೋಡು. ಹಾಂ, ಅಲ್ಲಿಂದ ಮದ್ರಾಗ ಅಲ್ಲಿ ನಿಂತು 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 ಕಾಲೊಂದು ನುಸಾಕತ್ತ ಬಿಟ್ಟಾವು. ಇನ್ನೊಂದು ಜ್ವರ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಾವು. ಅದು ಅದು ಸರ್ಕಾರ ದವಾಖಾನಿಗೆ ಹೋಗಿ ಗುಳಿಗೆ ತೊಗೊಂಬಂದಿವ, ಅವನ ಗೋಲಿ ಹಾಕೊಳಕ್ಕೂ ಆಗತ್ತೆ ನೋಡ್ದ. ಹ್ಞೂ, ಒಂದು ಎಷ್ಟು ಒಂದು ಹಾಕೊಳ್ಬೇಕಂತನ್ನಿ ಬಂದಾಗಿನ ಅಲ್ಲೇ ಬಾಗಲಾಗ ನಿಂತನು ಮೈ ಇನ್ನು ಬೆಂಕಿ ಹಂಗೆ ಸುಡಾಕತೈತಿ. ಹಾಂ, ಇನ್ನು ಚಳಿ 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 ಆಗತೈತಿ. ಅಂತದ್ರಾಗ ಈಗ ನಮಗೆ ಯಾರು ಮಾಡ್ತಾರೆ ಹೇಳುವ ನೋಡುನು. ಊಟ ಮಾಡೋಕ್ಕಿಲ್ಲ ಏನಿಲ್ಲ. ಊಟ ಮಾಡ್ಬೇಕಂದ್ರೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕು. ಈಗ ಅಡುಗೆ ಮಾಡಕ್ಕೆ ನನಗೆ ಆಗವಲ್ದು, ನಿಂದ್ರಾಕ ಶಕ್ತಿ ಇಲ್ಲ. ಏನು ಅಡುಗೆ ಇಲ್ಲಿಂದ ಮಾಡಲಿ ನೀನೇ ಹೇಳು. ಹಾಂ, ಅಡುಗೆ ಮಾಡ್ಬೇಕು, ಇದನ್ನು ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಎಲ್ಲ ಆಗ್ತೈತಿ? ಬಾಂಡೆ ತಿಕ್ಬೇಕು, ಹಾಂ, ಎಲ್ಲ ಮಾಡ್ಬೇಕಂತಂದ್ರೆ ನನಗೆ ಆರಾಮಿಲ್ಲ, ನಾನು ಹೆಂಗೆ ಮಾಡಲಿ ನೀನೇ ಹೇಳು. ಈಗ ನಿಮಗೆ ಆರಾಮಿಲ್ದಾಗ ನಾವು ಮಾಡ್ರೆ, ನಮಗೆ ಆರಾಮಿಲ್ದಾಗ ಯಾರು ಮಾಡ್ತಾರೆ ನೀವು ಹೇಳೋಣ. ಈಗ ನಾವು ಆರಾಮಿಲ್ದಾಗ ಮಾಡಿ ನಾನು ಅದು ಜಲ್ದಿ ಹೆಂಗೆ ಕಡಿಮೆ ಆಗ್ತೈತಿ? ಕಡಿಮೆನೂ ಆಗಂಗಿಲ್ಲ. ಅದ ನನಗೆ ಚಿಂತೆ ಬಂದಿರೋದು ಈಗ. ಹ್ಞೂ, ಯಾರು ಹಂಗೆ ಬರ್ತಾರೋ ಹೇಳ್ತಾರೋ ಹೋಗ್ತಾರೋ ಅವ್ರ ಮನೆಗೆ ಅವ್ರು. ಆದ್ರೆ ಮಾಡ್ಬೇಕಲ್ಲ ಇಲ್ಲಿ. ಹ್ಞೂ, ಯಾರು ಮಾಡೋರು ಹೇಳು? ಹಾಂ, ಅಯ್ಯೋ ಅಕ್ಕ, ಇರಲಿ ಬಿಡಕ್ಕ. ಈ ಆರಾಮಿಲ್ಲ ಅಂದ್ರೆ ಬೇಕಿದ್ರೆ ನಾನೇನಾರ ಮಾಡ್ಕೊಡ್ಲಿ ನಿಂಗೆ ತಿನ್ನಕ? ಹೇಳಿ ಮಾಡ್ಕೊಡ್ತೀನಿ. ನನಗೇನು ಹಂಗೇನಿಲ್ಲಕ್ಕ, ನಿನ್ನ ಮ್ಯಾಗ ದ್ವೇಷ ಗೀಷ ಏನಿಲ್ಲ. ನೀನ ಅನ್ನೋ ಮಾಡೋ ಒಂದು ಮಾತು ಸಿಟ್ನ್ಯಾಗ ಅಂದಿರ್ತೀನಿ ಅಂತ ಏನ ಸುಮ್ಮನಾಗೇನ. ಹಾಂ, ನೀ ಬೇಕಿದ್ರೆ ಹೇಳ, ನಾನು ಅಡುಗೆ ಮಾಡ್ಕೊಂಡು ಈಗ ತಂದು ಕೊಡ್ತೇನೆ. ಉಪ್ಪಿಟ್ಟು ಮಾಡ್ಕೊಳ್ಳಿ ಅನ್ನ ಬೇಕಾರೆ ತಿಂದು ಕಾಸು ಗುಳಿಗೆ ಹಾಕು. ನಾನಿಂದೇನು ಮನಸ್ಸು ಅಷ್ಟು ಕೆಟ್ಟ ಮನಸ್ಸಿಲ್ಲವ. ಯಾಕಂದ್ರೆ ಪಾಪ ನೀನು ತಂಗಿ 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 ಅಂತ ಅವಾಗ ನನಗೆ ಎಷ್ಟು ಚಂದ ಮಾತಾಡಿದ್ದಿ. ಒಂದೊಂದು ಸರಿ ಅತ್ತಿ ನನ್ನ ಬೈದಾಗನು ನನ್ನ ಹೆಗಲಿಗೆ ನಿಂತಿದ್ದಿ. ಅಂತಂದ್ರಾಗ ನಿನ್ನ ಯಾಕೆ ನಾನು ದೂಕ್ಲಿ ಹೇಳು? ನಿನ್ನ ನಾನು ಹಂಗೆ ಏನಾರ ಮಾಡ್ತಾನ? ಮಾಡಂಗಿಲ್ಲ. ನಾನು ಯಾವಾಗಲೂ ಒಬ್ರಿಗೆ ಸಹಾಯ ಮಾಡ್ಯಾರಂದ್ರೆ ಅವ್ರಿಗೆ ಹೆಗ್ಲಾಗ ನಿಲ್ಲಾಕ ನೋಡ್ತಾನೆ. ಅವ್ರನ್ನ ನಾನು ಕಾಲಿಂದ ಒದ್ಯಾಕ ನೋಡಂಗಿಲ್ಲ. ಯಾಕಂದ್ರೆ ನೀ ನನಗೆ ಒಂದು ಟೈಮ್ದಾಗ ಸಹಾಯ ಮಾಡಿರ್ತಿ, ಅದನ್ನ ನಾನು ಮರ್ತ್ರ ಆ ದೇವ್ರು ನನಗೆ ಸರಿಯಾಗಿ ಶಿಕ್ಷಣ ಕೊಡ್ತಾನ. ಆಕಿಗೆ ಯಾಕೆ ನೀ ಅಷ್ಟು ಬಡ್ಕೊಳಕತ್ತಿದಿ ರಾಜಿ? ಮಾಡ್ಕೊಡ್ತಾ, ಮಾಡ್ದೆ ಏನು ಮಾಡ್ತಾ? ಹಾಂ, ಈಗ ಬಡ್ಕೊಳತ್ತ ಆಕಿಗೆ ಮಾಡ್ತಾ ಅಂತ ಆಕಿಗೆ ಎಲ್ಲಿ ಬಂದ ನೋಡೋಣ ಬಾಲ್. ಜ್ವರ ಬಂದ ನೋಡ್ತಾನೆ ನಾನು. ಜ್ವರ ಬಂದ ಅಂತ ಆಕಿಗೆ ಜ್ವರ ಬಕ್ಕ ನೋಡ್ರಿ, ನಿಂಗೆ ಜ್ವರ ಬಂದಂಗ್ರ ಅನಿಸ್ತಾವನ? ಆರಾಮಿ ಹೋಗಿ ಬಿಡ್ಬೇಕು. ಅದಕ್ಕೆ ಹಿಂಗೆ ನಾಟಕ ಮಾಡಕತ್ತಿದಿ. ನಿನಗೆ ಜ್ವರ ಬಂದಿದ್ರ ನೀ ಹಿಂಗಾರ ನಿಂದಿರ್ತಿದ್ದಿ. ಇಷ್ಟೊತ್ತು ಅಲ್ಲಿ ಹೊರಗೆ ನಿಂದ್ರಾಕ ಕುನ್ಕಾಲಿಗೆ ಜ್ವರ ಇಲ್ಲ. ಈಗ ಇಲ್ಲಿ ಒಳಗೆ ಬರೋಣ ಜ್ವರ ಬಂದ ಆಕಿಗೆ. ಅಲ್ಲಿ ಹಾಲು ಮಕ್ಕೋ ಅಂದ್ರೆ ಆಗ ಬಿಡಾಡಿ ಹಡಿಬಿಟ್ಟಿ ತಂದ ಕಾಸ ನಾನು ಕದಾಕ ಮಕ್ಕೋತನ ಹೋಗಿ ಊರು ಹಡಿಬಿಟ್ಟಿ ಹಂಗ ಹೋಗಿ ಉಪವಾಸ ಹೋಗಿ ಗುಳಿಗೆ ಹಾಕೋ ಹಿಂಗೆ ಸಾಯಂಗಿಲ್ಲ.
ಅಯ್ಯೋ ಅತ್ತೀರ, ನೀವೆಲ್ಲ ಹಿಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ನಾನೇನು ನಿಮ್ಗೆ ಅಂಥದ್ದೇನು ಅನ್ಲಿಲ್ಲ. ಜ್ವರ ಬರ್ದಿದ್ರೆ ನೀವು ಹೇಳೋದಕ್ಕೆ ಬೇಕಾಗೈತಿ. ನಾನೇ ಮಲ್ಕೋತಿದ್ನಿ ಅಲ್ಲಿ. ಮುಂದಿನ ಬಾಲ ಕದ ಹಾಕಿ ಅಲ್ಲೇ ಮಕ್ಕೊಂದ ಕಾಕೋತ ಬರ್ತಿದ್ನಿ. ಆದ್ರೆ ನನಗೆ ಜ್ವರ ಬಂದಾವು, ಉಕ್ಲಾಡಕತ್ತಾವು, ಗುಳಿಗೆ ಹಾಕೊಳಕನು ನನಗೆ ಆಗಾತು. ಇಷ್ಟೊತ್ತನಕ ಅಲ್ಲಿ ನಿಮ್ಮ ಜಗಳ ಬಗೆಹರ್ಸಾಕ ಅಲ್ಲಿ ಹೊರಗೆ ನಿಂತ್ನಿ. ಅಲ್ಲಿ ನಿನ್ನ ತಂಪಿಗೆ ನಿಂತ ಇನ್ನೂ ಜಾಸ್ತಿ ಆಗಿಬಿಟ್ಟಾವು. ಅದಕ್ಕಾಗಿ ಒಳಗೆ ಹೋಗಿ ಮಕ್ಕೋಬೇಕನ್ನಿ. ಮಕ್ಕೋ ಹೊಡ್ದಂದ್ರೆ ತಲೆ ಹಚ್ಕೊಳ್ದ ನೀವು ಕರೆದ್ರಿ. ಗುಳಿಗೆ ಹಾಕಿ ಒಂದು ಗೋಲಿ ಹಾಕೋಬೇಕಂದ್ರೆ ಆ ಗೋಲಿ ಎಲ್ಲಿಟ್ಟನು ಅವು ಸಿಕ್ಕು ಸಿಗ್ವಾಲು. ಆ ಗೋಲಿ ಸಿಕ್ಕರೆ ಒಂದು ಗೋಲಿ ಹಾಕೊಂಡ ಮಕ್ಕೊಂಡ್ರಾತಂತೇಳಿ. ಈ ಗುಳಿಗೆ ನೀವು ಅಂತೀರಿ, ನಾವು ಗೋಲಿ ಅಂತವು. ಒಂದು ಒಂದು ಅರ್ಥನ ಆಗದಂಗೆ ಆಗೈತೆ ನಿಮಗೆ. ಅದಕ್ಕಾಗಿ ನಿಮ್ಮ ಭಾಷೆದಾಗ ಗುಳಿಗೆ ಹಾಕೋತಾನಂತ ಕೇಸ ಹೇಳಾಕತ್ತೀನಿ ರೀ. ಹಾಂ, ನೀನು ಈ ನಾಟಕದ ಮಾತು ನನಗೆ ಗೊತ್ತಿಲ್ಲೇನ? ಅಯ್ಯ ಹೋಗ ಹಡಿಬಿಟ್ಟಿ, ಭಾಳ ನಾಟಕ ಮಾಡಬೇಡ. ಜ್ವರ ಬಂದ ಅಂತಕಿ. ಜ್ವರ ಜ್ವರ ಬಂದ್ರೆ ನಿನ್ನ ಮಗ ಹಿಂಗೆ ಹಾಕಿತ್ತಿತ್ತ, ಹರದ ಹರವಿ ಪಲ್ಯ ಹಾಕಿತ್ತ. ನಮಗೆ ಬಂದ್ರೆ ನಾವು ಒಂದಿಟ್ಟು ಎದ್ದು ಅಳ್ಗ್ಯಾಡಂಗಿಲ್ಲ. ಹಾಂ, ಅಲ್ಲೇ ಮಕ್ಕೋತಾವ. ಹಾಂ, ಕುಂತಲ್ಲೇನ ಈಕಿ ಆರಾಮ್ ಹರಿಗ್ಯಾಡತ್ತಾಳ ತಂಪಿಗೆ. ಈಗ ಇಲ್ಲಿ ಬಂದು ಜ್ವರ ಬಂದ ಅಂತ ಆರಾಕೊಂಡು ಮಕ್ಕೊಳಕ್ ಬಂದಾಳ ಇಲ್ಲಿ. ಹ್ಞೂ, ಮಾಡಾಕ ಇಬ್ಬರದಾರ ಬಾ. ಸ್ವಸ್ತಿ ಇದು ನೆಗ್ಯಾಣ್ಯಾರ ನಮ್ಮ ಮತ್ತೆ ಒಬ್ಬಾಕಿದ ಮೂರು ಜನ ಅದಾರ, ಆರಾಮ್ ಹೋಗಿ ಮಕ್ಕೊಂಡ್ರತಂತ ಬಂದಾಳ ಇಲ್ಲಿ ಆರಾಕೊಂಡು ಮಕ್ಕೊಳಕ್. ಅಯ್ಯೋ ಅತ್ತಿರಿ, ಹಿಂಗೆ ಯಾಕಂತೀರಿ? ನೀವೇನು ಮಾಡ್ತಾರೆ ಅಂತೇಳಿ ನಾನೇನು ಅಲ್ಲಿಂದ ಇಲ್ಲಿ ಗಂಟ ಬರಲಿಲ್ಲ. ನನಗೆ ಭಾಳ ಆರಾಮಿರಲಿಲ್ಲ. ಅದಕ್ಕೆ ಒಂದಿಟ ದಿನ ಜಗಳದು ಇತ್ತಲ್ಲ, ಅದಕ್ಕಾಗಿ ಕೇಳಿದ್ರಾತಂತ ನಾ ಬನ್ನಿ. ನೀವು ನೋಡಿದ್ರೆ ಹಿಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ, ಹಿಂಗೆಲ್ಲ ಅನ್ಬೇಡ್ರಿ. ಇನ್ನು ಮುಂದೆ ಇಲ್ಲೇ ಇರ್ಬೇಕಂತ ಬಂದೇನು. ಆದರೆ ಜ್ವರ ಅದು ಹೆಂಗೆ ಬಂದು ನನಗೆ ಗೊತ್ತಿಲ್ಲ, ಬಂದ್ಬಿಟ್ಟಾವ. ನೀವು ನೋಡಿದ್ರೆ ಹಿಂಗೆಲ್ಲ ಅಂತಾರಲ್ರಿ ಅತ್ತಿ. ನಾನೇನ ಬೇಕಂತ ಬರ್ಸ್ಕೊಂಡೇನೇನ್ರಿ? ಅವು ಬರುವು ಬರ್ತಾವ, ನಾನೇನು ಮಾಡೋಕ್ಕಾಗ್ತದೆ ಹೇಳ್ರಿ. ಅಯ್ಯೋ ಅತ್ತಿ, ಹೋಗ್ಲಿ ಬಿಡ್ರಿ. ಪಾಪಕ್ಕೆ ಜ್ವರ ಬಂದವಂತಾಳು, ನೀವು ಇರುವತ್ತೆ ಯಾಕತ್ತ? ನಾವ ಇಲ್ಲಿ ಕದ ಹಾಕೊಂಡ ಮಕ್ಕೊಂಡ್ರತಂತ. ಅವ ಹೆಂಗೆ ಬರ್ತಾನೆ ನೋಡು ನಾವು. ಹಾಂ, ಆ ಬಾಡ್ಕೋ ಸಲುವಾಗಿ ನಾವು ನಾವ ಯಾಕೆ ಜಗಳ ಆಡ್ಕೋಬೇಕ್ರಿ? ನಾವು ನಾವ ಜಗಳ ಆಡ್ಕೋಬಾರ್ದ್ರಿ. ಅವ್ನು ನೋಡಿ ನಗ್ತಾನ ಮತ್ತೆ. ಆಯ್ತು ಬಿಡು, ನೀ ಹೇಳತ್ತೆ ಅಂತ ಸುಮ್ಮನೆ ಇರ್ತಾನೆ ರಾಜಿ ನಾನು. ಈಕೆ ನಾಟಕ ನನಗೆಲ್ಲ ನೋಡೋಕ್ಕಾಗೋದಿಲ್ಲ. ಬರೀ ಇಂಥ ನಾಟಕಗಳು ಆಡ್ತಾ ಈಕೆ, ಬರೀ ನಾಟಕ, ಬರೀ ನಾಟಕ. ಇಂಥ ನಾಟಕ ಮಾಡೋದ್ರಾಗ ಎತ್ತಿದ ಕೈ ಅದಕ್ಕೆ ಈಕೆ ನಾ ಮನೆ ಬಿಟ್ಟ ಹೊರಗೆ ಹಾಕಿದ್ನಿ. ಈಗ ಸಾಯತ ಅಂತ ಏನು ಒಂದಿಟ್ಟು ಆರಾಮಿಲ್ಲ ಅಂದ್ರೆ ಏನು ಸತ್ತ ಬಿಡ್ತಾ ಅನೇಕೆ? ಅಲ್ಲೇ ಮಕ್ಕೊಂಡ್ರೆ ಆಗಂಗಿಲ್ಲ, ಸಾಯರಂಗೆ ಮಾಡತ್ತಾಳ. ಒಂದಿಟ್ಟು ಜ್ವರ ಬಂದಿದ್ದಕ್ಕೆ ಏನು ಸತ್ತರದು ಮುಗ್ದ ಹೋತು ಅಂತ ಹಾಸಿಗೆ ಹಿಡಿ ಅಂತ ಬಂದ್ರದು ಇನ್ನೂ ಏನು ಮಾಡ್ತಾಳೋ ಯಾರಿಗೆ ಗೊತ್ತು. ಹಾಂ, ಹೋಗ ಹಾಳಾದಕಿನ ಹೋಗ, ಹೋಗಿ ಬೆಳೋ ಹೋಗ. ನಾವು ಕದಾಕ ಮಕ್ಕೋತು ನಮಗೆ ಗೊತ್ತೈತಿ, ಹೋಗಿ ಬೀಳೋ ಹಾಳ ಹೋಗ ಕಡೆ. ನಾವೇನು ಮಾಡಿದ್ರು ಇವ್ರು ಅನ್ನೋದು ಬಿಡಂಗಿಲ್ಲ. ಆರಾಮಿಲ್ಲ ಅಂದ್ರೂ ಹೆಂಗೆ ಮಾಡ್ಬೇಕು ನಾನು? ಒಟ್ಟು ಆರಾಮಿಲ್ಲ ಅಂದ್ರೂ ಪರವಾಗಿಲ್ಲ, ಇವ್ರಿಗೆ ಮಾತ್ರ ನಾವೆಲ್ಲ ಕೆಲಸ ಮಾಡಿ ಇವ್ರು ಹೇಳಿದನ್ನೆಲ್ಲ ಮಾಡ್ಬೇಕು. ಅದಕ್ಕೆ ಇಲ್ಲಿ ಬರಬಾರ್ದು ಅನ್ಕೋನಿ. ಆದ್ರೆ ಊರಾಗಿನ ಮಂದೆಲ್ಲ ಅಲ್ಲೇ ಹೋಗಿರೋಕು, ಯಾಕೆ ನೀನು ಇಲ್ಲಿ ಬಂದಿರ್ತಿದ್ದಿ? ನಿನ್ನ ಮಕ್ಕಳಿಗೆ ನಾಳೆ ಆಸ್ತಿ ಬರ್ಬೇಕಂದ್ರೆ ನೀನು ಅಲ್ಲೇ ಹೋಗಿರ್ಬೇಕು. ಇಲ್ಲಿ ಬಂದಿದ್ರೆ ನಿನಗೆ ಯಾರು ಕೊಡ್ತಾರೋ ಅನ್ನೋದಕ್ಕೆ ನಾನು ಬಂದು ಇಲ್ಲೇ ಉಳಿಯಾಕತ್ರ ಇವ್ರು ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತಾರೆ. ಆರಾಮಿಲ್ಲ ಅಂದ್ರೆ ನಾನೇನು ಬೇಕಂತ ಮಾಡ್ಕೊಂಡಂಗೆ ಅದನ್ನ ಅದು ತಾನಾಗಿ ಬಂದ ಜ್ವರ ಬಂದ್ರೆ ನಾನೇನು ಮಾಡಲಿ? ಯಾರ್ಯಾರು ಆರಾಮಿಲ್ಲ ಅಂದ್ರೆ ಹಾಸಿಗೆ ಹಿಡಿತಾರೆ. ಈಗ ನಾನು ಆರಾಮಿಲ್ಲ ಅಂದ್ರೂ ಎಲ್ಲ ಮಾಡಿ ಮಲ್ಕೋಬೇಕು. ಬೆಳಗಿಂದನೂ ಅಲ್ಲೇ ನಿಂತೀನಿ ಹೊರಗೆ. ಇದಕ್ಕೆ ಇನ್ನು ಚಳಿ ಜ್ವರ ಬಂದ್ಬಿಟ್ಟವ. ಈಗ ನೋಡ್ರೆ ನಡ್ಗಾಕತ್ತನ. ನಡ್ಗಿರನು ಯಾರು ಕೇಳೋರಿಲ್ಲ, ಯಾರು ಹೇಳೋರಿಲ್ಲ. ಹಂಗೆ ಉಪಾಸನ ಹೋಗೊಂದು ಗುಳಿಗೆ ಹಾಕೊಂಡು ಮಲ್ಕೊಂಡ್ಬಿಡ್ತಾನೆ. ಇಲ್ಲ ಅಂತಂದ್ರೆ ಈ ಚಳಿಗೆ ನಾನು ಸಾಯರಂಗಾಗತ್ತದೆ ನನಗೆ.